ಶ್ರೀಯರಸಗಾಂಗೇಯನುತ ಕೌಂತೇಯ ವಂದಿತ ಚರಣ ಕಮಲದಳಾಯ ತಾಂಬಕರೂಪ ಚಿನ್ಮಯ ದೇವಕೀತನಯ ರಾಯ ರಘುಕುಲವರ್ಯ ಭೂಸುರ ಪ್ರಿಯ ಸುರಪುರ ನಿಲಯ ಚನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮನನವರತ. ಎಲ್ಲ ಸಜ್ಜನ ಬಾಂಧವರಿಗೂ ಕೂಡ ಕೃಷ್ಣರಾಜ ಕುಪ್ಪಾಡಿ ಮಾಡುವ ನಮಸ್ಕಾರಗಳು. ಶ್ರೀ ಕನಕದಾಸರ ಹರಿಭಕ್ತಿ ಸಾರದ 84ನೆಯ ಪದ್ಯ. ತೊಗಲು ಗೊಂಬೆಗಳಂತೆ ನಾಲ್ಕು ಬಗೆಯ ನಿರ್ಮಾಣದಲ್ಲಿ ಇದರೊಳು ನೆಗಳಿದಿ ಚೌಷಷ್ಟಿ ಲಕ್ಷಣ ಜಾತಿ ಧರ್ಮದಲ್ಲಿ ಬಗೆ ಬಗೆಯ ನಾಮಾಂಕಿತದ ಜೀವಿಗಳದೆಲ್ಲವೂ ನಿನ್ನ ನಾಮದಿ ಜಗದಿ ತೋರುತ್ತಿಹುದು ರಕ್ಷಿಸು ನಮ್ಮ ನನವರತ. ಬೀಜವೃಕ್ಷ ನ್ಯಾಯವನ್ನ ನಿರೂಪಿಸಿ ಎಲ್ಲವೂ ಒಂದು ಹಂತದಲ್ಲಿ ಸೃಷ್ಟಿಯಾಗುವುದು ಅಂತನ್ನುವುದು ಕೂಡ ಎಲ್ಲೆಲ್ಲೋ ಇದ್ದ ಸೃಷ್ಟಿಗೆ ಬೇಕಾದ ಅಂಶಗಳು ಜೊತೆಯಾಗುವುದು, ಕಾಣಿಸಿಕೊಳ್ಳುವುದಕ್ಕೆ ಬೇಕಾದದ್ದು ಒಟ್ಟಾಗುವುದು ಅನ್ನುವ ಅರ್ಥವನ್ನ ನಾವು ಹಿಂದೆ ಗಮನಿಸಿದೆವು. ಸೃಷ್ಟಿ ಆಯಿತು, ಈ ನ್ಯಾಯವನ್ನು ಭೇದಿಸುವುದಂತೂ ಸಾಧ್ಯ ಇಲ್ಲ. ಏನೇನಿದೆ ಅದನ್ನು ತಿಳಿದುಕೊಳ್ಳುವ ಪ್ರಯತ್ನ ಅದು ಸ್ವಾರಸ್ಯಪೂರ್ಣವಾದದ್ದು ಅಂತ ಯೋಚಿಸಿ ಕಣ್ಣು ಬಿಟ್ಟರೆ ಕಾಣುವ ಸಂಗತಿ, ತೊಗಲು ಗೊಂಬೆಗಳಂತೆ ನಾಲ್ಕು ಬಗೆಯ ನಿರ್ಮಾಣದಲ್ಲಿ ಚರ್ಮದ ಚೀಲದಲ್ಲಿ ಸಿಲುಕಿಕೊಂಡ ನಾಲ್ಕು ಬಗೆಯ ಜೀವಗಳಿವೆ. ಜರಾಯುಜ, ಅಂಡಜ, ಸ್ವೇದಜ, ಉದ್ಭಿಜ್ಜ ಅಂತ ನಾಲ್ಕನ್ನು ಹೇಳ್ತಾರೆ. ಗರ್ಭದ ಚೀಲದಲ್ಲಿ ಹೊರಬರುವ ಮನುಷ್ಯ ಮೊದಲಾದ ಜೀವಗಳು ಜರಾಯು, ಗರ್ಭದ ಚೀಲಕ್ಕೆ ಜರಾಯು ಅಂತಾರೆ. ಅಲ್ಲಿಂದ ಹುಟ್ಟಿ ಬರುವಂತಹ ಜೀವಗಳನ್ನ ಜರಾಯುಜ ಅಂತಂದ್ರೆ, ಅಂಡಜ ಪಕ್ಷಿಗಳು ಇನ್ನಿತರ ಕೆಲವು ಜೀವಗಳು ಮೊಟ್ಟೆಯಿಂದ ಹೊರಬರ್ತವೆ. ಮೊದಲು ಹೊಟ್ಟೆಯಿಂದ ಬರುತ್ತೆ, ಆಮೇಲೆ ಮೊಟ್ಟೆಯಿಂದ ಬರುತ್ತೆ. ಅದನ್ನ ದ್ವಿಜ ಅಂತಾರೆ. ಎರಡು ಬಾರಿ ಹುಟ್ಟಿದ್ದು, ಹೊಟ್ಟೆಯಿಂದೊಮ್ಮೆ ಮೊಟ್ಟೆಯಿಂದೊಮ್ಮೆ ಅಂತ. ಹೀಗೆ ಶಾಖದಿಂದ ಬಲಿತು ಹೊರಕ್ಕೆ ಬರುವ ಪಕ್ಷಿ ಮೊದಲಾದ ಜೀವಗಳು ಅಂಡದಿಂದ ಜಾಯತೆ, ಅಂಡಜ.
ಮೂರನೇದ್ದು ಸ್ವೇದಜ, ಬೆವರು ಅಥವಾ ಇದೇ ರೀತಿಯಾದ ಕೆಲ ದೇಹದ ಮಲಿನದ ಪದಾರ್ಥದಿಂದ ಹುಟ್ಟುವಂತಹ, ಸಗಣಿಯಲ್ಲಿ ಹುಟ್ಟುವ ಹುಳ ಇರಬಹುದು, ಬೆವರಿನಿಂದ ಹುಟ್ಟುವ ಹೇನು ಮೊದಲಾದ ತಗಣೆ ಮೊದಲಾದ ಜೀವಗಳಿರಬಹುದು. ಇವೆಲ್ಲವೂ ಕೂಡ ಮರದಿಂದ, ಮನುಷ್ಯರಿಂದ, ಪ್ರಾಣಿಗಳಿಂದ, ಮೈಯಲ್ಲಿ ಅದರ ಕೊಳೆಯಿಂದ ಹುಟ್ಟುವಂತಹ ವಿಷಕ್ರಿಮಿನ್ಯಾಯೇನ ಜೀವಾಮ್ಯಹಂ ಅಂತ ಹೇಳುವ ರೀತಿಯಲ್ಲಿ ಕೊಳೆ ನಿಲ್ಲುವ ಜಾಗದಲ್ಲಿ ಹುಟ್ಟುವಂತಹ ಎಲ್ಲ ಜೀವಗಳು ಸ್ವೇದಜ. ಸ್ವೇದ ಅಂದ್ರೆ ಸ್ವೆಟ್, ಬೆವರು ಅಥವಾ ಅಂತಹ ಮಲಿನವಾದ ಪದಾರ್ಥವನ್ನ ಬದುಕಿನ ಆರಂಭಕ್ಕೆ ಕಾರಣವಾಗುವ ಜೀವದ್ರವ್ಯವನ್ನಾಗಿ ಬಳಸಿಕೊಂಡು ಹುಟ್ಟುವಂತಹವುಗಳು ಸ್ವೇದಜ. ಕೊನೆಯದ್ದು ಬಹಳ ಪ್ರಸಿದ್ಧವಾದದ್ದು ಉದ್ಭಿಜ್ಜ. ಉದ್ಭಿತ್ ಅಂದ್ರೆ ಭೂಮಿಯನ್ನು ಭೇದಿಸಿ ಹುಟ್ಟುವಂತಹವುಗಳು, ಬೀಜದಿಂದ ಹೊರಬರುವಂತಹದ್ದು. ಸಸ್ಯ ಜಾತಿಗೆ ಸೇರಿದ ಎಲ್ಲ ತರದ ಜೀವಗಳು ನಾಲ್ಕನೆಯ ವರ್ಗದಲ್ಲಿ ಸೇರುವಂತಹವುಗಳು. ಹೀಗೆ ಮರಕ್ಕೂ ತೊಗಟೆ ಅಂತ ಇದ್ದೇ ಇರುತ್ತೆ. ಎಲ್ಲಾ ಪ್ರಾಣಿಗಳು ಒಂದು ಚೀಲದಲ್ಲಿ ಬಂಧಿಸಿ ಗೊಂಬೆಯಂತೆ ಸಿದ್ಧವಾಗಿರ್ತವೆ. ಅದರ ಆಕಾರ ಬೇರೆ ಬೇರೆ ಇರುತ್ತೆ. ಈ ನಾಲ್ಕು ಬಗೆಯ ವಿಚಿತ್ರವಾದ ನಿರ್ಮಾಣದ ಹಂತದಲ್ಲಿ ಮತ್ತೆ ಅದನ್ನ ವಿಭಾಗಿಸ್ತಾ ಹೋದ್ರೆ, ಕೇವಲ ಉದ್ಭಿಜ್ಜವನ್ನ ಯೋಚಿಸಿದ್ರೆ, ತ್ವಕ್ಸಾರ ಔಷಧಿಲತಾಹ ವನಸ್ಪತ್ಯೋಷಧಿಲತಾಹ ತ್ವಕ್ಸಾರ ವೀರುಧದ್ರುಮಾಹ ಅಂತ ಆರು ಬಗೆಯ ವಿಭಾಗಗಳನ್ನ ಸಸ್ಯಗಳಲ್ಲಿ ಹೇಳ್ತಾರೆ. ವನಸ್ಪತಿ, ಓಷಧಿ, ಲತಾಹ, ತ್ವಕ್ಸಾರ, ವೀರುಧ, ದ್ರುಮ. ಹೂ ಬಿಡದೆ ಹಣ್ಣು ಕೊಡುವಂತಹ ಮರಗಳಲ್ಲಿ ಬರುವಂತಹ ಫಲ ಏನಿದೆ ಅದು ವನಸ್ಪತಿ ಅಂತ ಅನಿಸಿದ್ರೆ, ಕೇವಲ ತೆನೆಯನ್ನೇ ತನ್ನ ಬದುಕಿನ ಕೊನೆಯನ್ನಾಗಿ ಕಾಣುವ ಬಾಳೆ, ಭತ್ತ, ಧಾನ್ಯಗಳು ಅಂತ ಏನಿದೆಯೋ ಅವೆಲ್ಲವೂ ಕೂಡ ಕೊಯ್ದಾದ್ಮೇಲೆ ಮತ್ತೊಂದು 4 ದಿವಸಕ್ಕಾಗತ್ತೆ ಅಂತ ಬುಡ ಉಳಿಸಿ ಗಿಡವನ್ನು ಬೆಳೆಸ್ಲಿಕ್ಕಾಗುದಿಲ್ಲ. ಇಂತಹದ್ದನ್ನು ಔಷಧಿ ಅಂತ. ಯಾವುದರಿಂದ ಮನುಷ್ಯನ ಆಹಾರ ಪದ್ಧತಿ ಗಟ್ಟಿಯಾಗಿ ನಿಲ್ಲುತ್ತೋ ಮತ್ತು ಅದರಿಂದಾಗಿಯೇ ದೇಹದ ಟೆಂಪರೇಚರ್ ವಿಷದಾಹೆ ಸಂಧೀಯತೆ, ಅದು ಇದರಿಂದ ಹಿಡಿದಿಡಲ್ಪಡುತ್ತೆ, ಅದರಿಂದಾಗಿ ಔಷಧಿ, ಔಷಧೀಯ ಗುಣವುಳ್ಳದ್ದು.
ಲತಾಹ ಬಳ್ಳಿಗಳು, ತ್ವಕ್ಸಾರ ತೊಗಟೆಯೇ ಆಧಾರ, ತೊಗಟೆಯೇ ಜೀವಾಳ ಅಂತಹ ಬಿದಿರು ಮೊದಲಾದಂತಹ ಗಿಡಗಳು, ವೀರುಧ ಪೊದೆ ಪೊದೆಯಾಗಿ ಎತ್ತರಕ್ಕೆ ಬೆಳೆಯದೆ ಅಡ್ಡಲಾಗಿ ಬೆಳೆಯುವಂತಹ ಗುಲ್ಮ ಜಾತಿಯ ಜೀವಗಳು, ಸಸ್ಯಜಾತಿಗಳು, ದ್ರುಮಾಹ ಬಹಳ ಎತ್ತರಕ್ಕೆ ಬೆಳೆಯುವ ಹೂವುಗಳನ್ನ ಹಣ್ಣುಗಳನ್ನಿಟ್ಟು ಆ ಮೂಲಕ ಫಲಗಳನ್ನ ಕೊಟ್ಟು ಬೆಳೆಯುವಂತಹ ಮಾವು ಇತ್ಯಾದಿ ಜೀವರಾಶಿಗಳು ಏನಿವೆಯೋ ಇವು ಬರೀ ಉದ್ಭಿಚ್ಚಕ್ಕೆ ಸೇರಿದವುಗಳು. ಇದರ ಹಾಗೆ ಪ್ರತಿಯೊಂದನ್ನು ಬಿಡಿಸಿದ್ರೂ ಕೂಡ ಮತ್ತೆ ಸಾವಿರ ಸಾವಿರ ಅದನ್ನವರು ಬಿಡಿಸಿ ಹೇಳಿದ್ರು. ನೆಗಳಿದಿ ಚೌಷಷ್ಟಿ ಲಕ್ಷಣ ಜಾತಿ ಧರ್ಮದಲ್ಲಿ, ಚೌಷಷ್ಟಿ ಅಂತ ಒಂದು ಸಂಖ್ಯೆಯನ್ನು ಹೇಳಿದ್ದು 64 ಅಂತ. ಬೇರೆ ಕಡೆ ದಾಸರು ಹೇಳಿದ್ದ ಮಾತಿದೆ 84 ಲಕ್ಷ ತರದ ಜೀವಗಳಿವೆ ಅಂತ. 84 ಲಕ್ಷ ಜೀವಗಳ ದಾಟಿ ಬಂದ ಈ ಶರೀರ, ಇಂತಹ ಲೆಕ್ಕವಿಲ್ಲದಷ್ಟು ಬೇರೆ ಬೇರೆ ಲಕ್ಷಣಗಳುಳ್ಳ ತಮ್ಮದೇ ಆದ ಅಪೂರ್ವವಾದ ಗುಣಧರ್ಮಗಳಿಂದ ಕೂಡಿ ಪ್ರಕೃತಿಯ ರಕ್ಷಣೆಗೆ ಕಾರಣವಾದ ಈ ಬಗೆ ಬಗೆಯ ಹೆಸರಿನಿಂದ ಹುಟ್ಟಿ ಬರುತ್ತೆ. ಅಷ್ಟೂ ಹುಟ್ಟಿದ ಜೀವಿಗಳ ಸ್ವರೂಪದಲ್ಲಿ ಭಗವಂತನು ತಾನೂ ಇದ್ದು ಆ ಜೀವಿಗಳಿಗೆ ಕೊಡಬೇಕಾದ ಹೆಸರನ್ನ ತಾನೇ ಕೊಟ್ಟು ತನ್ನ ಹೆಸರನ್ನೇ ಅದರಲ್ಲಿ ಇಟ್ಟು ಜಗತ್ತಿಗೆ ತನ್ನನ್ನು ತೋರ್ಪಡಿಸ್ತಾ ಇದ್ದಾನೆ. ತಾನು ಹೇಗಿದ್ದೇನೆ, ಎಲ್ಲದರಲ್ಲೂ ಒಬ್ಬ ಸಾಧುವಾದವನು ತತ್ತದಾಕಾರ ಸಂಯುಕ್ತಾನ್ ಸೃಜ್ಯಾನ್ ಸ್ರಷ್ಟಾರಮೇವಚ ಯಸ್ಸದಾ ಸಂಸ್ಮರೇದ್ ಯೋಗಿ ನ ಸ ಭೂಯೋಭಿಜಾಯತೆ. ಎಲ್ಲ ವಸ್ತುಗಳಲ್ಲೂ ಎಲ್ಲ ಪ್ರಾಣಿ ಪಕ್ಷಿಗಳಲ್ಲೂ ಭಗವಂತ ಅದದೇ ಸ್ವರೂಪದಲ್ಲಿ ಇದ್ದು ಅದರ ಅಸ್ತಿತ್ವವನ್ನು ಉಳಿಸಿ ಅದಕ್ಕೆ ಬೇಕಾದ ರಕ್ಷಣೆಯನ್ನು ನೀಡಿ ಜಗತ್ತಿನ ಸ್ಥಿತಿಗತಿಗಳನ್ನ ಕಾಪಿಡುತ್ತಾನೋ ಹಾಗೆ ಭಗವಂತ ಕಾಪಿಡುತ್ತಾನೆ ಅಂತ ಚಿಂತಿಸ್ತಾನೆ. ಅಂತಹ ಯೋಗಿ ಭಗವಂತನನ್ನ ಬಹಳ ಬೇಗ ಅರ್ಥೈಸಿಕೊಳ್ತಾನೆ, ಅವನ ಹತ್ತಿರಕ್ಕೆ ಹೋಗಿ ಸೇರ್ತಾನೆ. ಅಷ್ಟಾವಿಂಶದ್ ವಿಶೇಷೇಣ ಯಜ್ಞೇಶೋಪಕೃತಂ ಯತಃ ತಿರಶ್ಚಾಂ ತಾವದೇ ತಸ್ಮಾತ್ ಗಣ್ಯತೆ ಶಾಸ್ತ್ರವೇದಿಭಿಃ. ಪ್ರಧಾನವಾಗಿ ಯಜ್ಞಕ್ಕೆ ಸಂಬಂಧಿಸಿದಂತಹ ಪಶುಗಳು ಅಂತ ಹೇಳಿ 28 ವಿಧಗಳನ್ನ ಗುರುತಿಸ್ತಾರೆ ಭಾಗವತದಲ್ಲಿ. ಸರ್ಗಗಳ ಲೆಕ್ಕ ಹಾಕುತ್ತಾ ಸಸ್ಯಗಳ, ಪ್ರಾಣಿಗಳ, ಪಕ್ಷಿಗಳ, ಮನುಷ್ಯರ ಸೃಷ್ಟಿಯ ಸಾಲುಗಳನ್ನ ನಿರೂಪಿಸಿ ಇಂತಹ ಅನಂತ ಬೆರಳುಗಳ ಲೆಕ್ಕದಲ್ಲಿ ಪಂಚನಖ, 5 ಬೆರಳುಗಳುಳ್ಳದ್ದು, 4 ಬೆರಳುಗಳುಳ್ಳದ್ದು, 3 ಬೆರಳುಗಳುಳ್ಳದ್ದು, ಬೆರಳುಗಳೇ ಇಲ್ಲದ್ದು. ನಾವು ಅಮೀಬಾದಂತಹ ಅತ್ಯಂತ ಸೂಕ್ಷ್ಮ ಜೀವಿಯನ್ನ ಗಮನಿಸಿದಾಗ ಅದಕ್ಕೆ ಶರೀರವೇ ಇಲ್ಲ, ಅದು ಹೇಗಿದೆಯೋ ಅದೇ ಶರೀರ. ಅತ್ಯಂತ ಎತ್ತರವಾದ ಆನೆ, ತಿಮಿಂಗಿಲ ಇತ್ಯಾದಿ ಜೀವಗಳನ್ನು ನೋಡಿದಾಗ ಅದರದ್ದೇ ಆದ ಒಂದು ವಿಚಿತ್ರವಾದ ಸ್ವರೂಪ. ಹೀಗೆ ಅನಂತ ಸ್ವರೂಪಗಳಲ್ಲಿ ತನ್ನ ತನ್ನ ಹೆಸರನ್ನಿಟ್ಟು ಬಗೆ ಬಗೆಯ ರೂಪಗಳ ತೊಟ್ಟು ಬರ್ತಾನೆ, ಆದರೆ ಇವನಿಗಿಲ್ಲ ಹುಟ್ಟು. ತಿಳಿದಷ್ಟು ತಿಳಿದಷ್ಟು ಗುಟ್ಟು. ಈ ಸಂಗತಿ ಮಾತ್ರ ಬಹಳ ಅಪೂರ್ವವಾದದ್ದು. ಎಲ್ಲ ವಸ್ತುಗಳಲ್ಲೂ ಕೂಡ ನೆಲೆಸಿ ಅದಕ್ಕೆ ಆಕಾರ ಕೊಟ್ಟು, ನಾಮ ಇಟ್ಟು, ಅದನ್ನು ಉಳಿಸಿಕೊಟ್ಟು ಪ್ರಕೃತಿಯನ್ನ ಸಮತೋಲನದಲ್ಲಿ ಉಳಿಸುವ ಪ್ರಯತ್ನವನ್ನ ಪ್ರಕೃತಿ ಮಾಡಿಕೊಳ್ತಾ ಇರುತ್ತೆ. ಆ ರೀತಿಯಾದ ಸೃಷ್ಟಿಯ ಸ್ವರೂಪವನ್ನ ನಾವು ನೋಡ್ತೇವೆ. ಕಾಗೆ ಅರಳಿಯ ಹಣ್ಣನ್ನು, ಆಲದ ಹಣ್ಣನ್ನು ತಿಂದು ಯಾವುದೋ ಗೋಡೆಯ ಮೇಲೆ ಹಾಕಿದ ಹಿಕ್ಕೆಯಿಂದಾಗಿ ಮತ್ತೆ ಗಿಡ ಹುಟ್ಟತ್ತೆ. ಸ್ವತಃ ತಾನೇ ಬಿದ್ದ ಅಶ್ವತ್ಥದ ಹಣ್ಣು ಯಾವತ್ತೂ ಚಿಗುರೊಡೆಯುವುದಿಲ್ಲ. ಅಂದ್ರೆ ಆ ಕಾಗೆಗೂ ಆಹಾರ ಮತ್ತು ಈ ಅಶ್ವತ್ಥಾದಿ ಗಿಡಗಳಿಗೂ ಮರಗಳಿಗೂ ತಮ್ಮ ಸಂತಾನ ವೃದ್ಧಿಗೆ ಕಾರಣವಾದಂತಹ ಸಂಬಂಧ ಕಾಗೆಯ ಜೀರ್ಣಶಕ್ತಿಯಲ್ಲಿ ಇಟ್ಟಿದ್ದ. ಅಂದ್ರೆ ಹೀಗೆ ಪ್ರತಿಯೊಂದು ಯಾವುದೋ ಪಕ್ಷಿಯನ್ನ, ಯಾವುದೋ ಸಸ್ಯವನ್ನ, ಯಾವುದೋ ಚಿಟ್ಟೆಯನ್ನ, ಯಾವುದೋ ಜೇನನ್ನ, ಜೇನು ಹುಳವನ್ನ ನಾವು ಕಳ್ಕೊಳ್ತಾ ಇದ್ದೇವೆ ಅಂದ್ರೆ ಪ್ರಕೃತಿಯ ಒಂದು ಕೊಂಡಿಯನ್ನ ನಾವು ಕಳಚ್ತಾ ಇದ್ದೇವೆ ಅಂತ ಅರ್ಥ. ನಮ್ಮ ನಾಗರಿಕತೆಯ ಭರಾಟೆಯಲ್ಲಿ ಎಷ್ಟೋ ಕಳೆದು ಹೋದ ಜೀವಗಳಿಂದ ಮತ್ತಷ್ಟು ಜೀವಗಳು ಸಾಯುವ ಸ್ಥಿತಿಯಲ್ಲಿದೆ. ಇವೆಲ್ಲವನ್ನು ಅರ್ಥೈಸಿಕೊಳ್ಳುವ ರೀತಿಯಲ್ಲಿ ಒಂದಕ್ಕೊಂದು ಸಂಬಂಧಿಗಳಾಗಿ ಈ ಜಗತ್ತು ಸೃಷ್ಟಿಯಾಗಿದೆ. ಇಂತಹ ಲೆಕ್ಕಾಚಾರದಿಂದ ಕೂಡಿದ ಈ ಜಗತ್ತಿನ ಸೃಷ್ಟಿಯ ಮಹತ್ವವನ್ನ ಅರಿಯುವುದೇ ಒಂದು ಆನಂದ. ಅಂತಹ ಅರಿವು ಬರಲಿ, ನಿನ್ನ ರಕ್ಷಣೆ ನನಗೆ ಸಿಗಲಿ ಅಂತ ಕನಕದಾಸರು ಬಹಳ ಸುಂದರವಾಗಿ ಈ ಪದ್ಯದಲ್ಲಿ ಪ್ರಾರ್ಥಿಸ್ತಾ ಇದ್ದಾರೆ. ನಮಸ್ಕಾರ.